ಈ ಸ ಈ ಬಾರಿ ಬಜೆಟು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಭಾಳ ಚೆನ್ನಾಗಿ ಮಂಡನೆ ಮಾಡಿದ್ದಾರೆ. ಅನುಭವಿ, ಅದರಲ್ಲಿ ಎರಡು ಮಾತಿಲ್ಲ. ಸಿದ್ದರಾಮಯ್ಯನವರು ಹದಿನಾರನೇ ಬಾರಿ ಅಲ್ವಾ, ಹದಿನಾರನೇ ಬಾರಿ ಬಜೆಟ್ ಮಂಡನೆ ಮಾಡಿದ್ದಾರೆ ಹಣಕಾಸು ಮಂತ್ರಿಗಳಾಗಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಬಜೆಟ್ ಮೇಲಿನ ಚರ್ಚೆ ಸ ಮ ಸೆಷನ್ ನಡೀತಾ ಇರೋದು ತುಂಬ ಕಳವಳಕಾರಿಯಾಗಿದೆ. ಮ ಆ ವಿರೋಧ ಪಕ್ಷದವರು ಇಲ್ಲ ಸಲ್ಲದ ತೀರ್ಮಾನಗಳಿಂದ ಇವತ್ತು ಶಾಸಕರ ಅನರ್ಹತೆ ಹದಿನೆಂಟು ಜನ ಸ್ಪೀಕರ್ ಅವರು ಸ ಖಾದರ್ ಯು ಟಿ ಖಾದರ್ ಅವರು ತುಂಬ ತುಂಬ ಒಳ್ಳೆಯ ಕ್ರಮ ತೊಗೊಂಡಿದ್ದಾರೆ. ಆ ರೀತಿ ಮಾ ವರ್ತಿಸ್ಬಾರ್ದು ಸದಸ್ಯರು ಸದನದಲ್ಲಿ. ನಾನು ಗ್ರಾ ನಾವು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಸ ಈಗ ಹಾಲಿ ಸದಸ್ಯ. ನಾವು ಮೀಟಿಂಗ್ಗಳಲ್ಲಿ ತುಂಬ ಸಮಾಧಾನವಾಗಿ ಎಲ್ಲ ಚರ್ಚೆಗಳು ಮಾಡಿ ಆ ಥರ ಒಳ್ಳೆತನವಾಗಿ ನಡ್ಕೊಳ್ಬೇಕು ಅಂತ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀರಿ. ಮತ್ತು ಆ ವಿರೋಧ ಪಕ್ಷದ ನಮ್ಮ ವಿರೋಧದವರು ವಿರೋ ವಿರೋಧ ಪಕ್ಷದಾಗಿರೋರು ಆದ್ರೂ ಅಡ್ಡದಾರಿ ಹಿಡ್ಕೊಂಡು ಅಧ್ಯಕ್ಷರಾಗವ್ರೆ. ಆದರೂ ನಾವು ಅದನ್ನೆಲ್ಲ ತಾಳ್ಮೆಯಿಂದ ಯಾವ ಟೈಮಾಗ ಏನೇನು ಮಾಡಬೇಕೋ ಆ ಟೈಮಲ್ಲಿ ಆಗುತ್ತೆ ಅಂತ ಅದನ್ನು ಸಮಾಧಾನ ಸಮಾಧಾನದಿಂದ ತೋರಿಸ್ಕೊಂಡು ಹೋಗ್ತಾಯಿದ್ದೀರಿ. ಪಂಚಾಯತಿನ ಊರಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಿಕೊಂಡು ರಾಜ್ಯದಲ್ಲೂ ಗ್ಯಾರಂಟಿ ಯೋಜನೆಗಳು ಉತ್ತಮವಾಗಿವೆ. ಅಭಿವೃದ್ಧಿನೂ ಮ ಭಾಳ ವೇಗದಿಂದ ನಮ್ಮ ಪ್ರಭಾವಿ ಮಂತ್ರಿಗಳು, ನಮ್ಮ ಜನಪ್ರಿಯ ಶಾಸಕರು ಕೃಷ್ಣ ಬೈರೇಗೌಡರು ಭಾಳ ಅತ್ಯುತ್ತಮ ಕಂದಾಯ ಮಂತ್ರಿಯಾಗಿ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ, ಜಾರಿಗೆ ತರ್ತಾಯಿದ್ದಾರೆ. ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇದೇ ಥರ ಅದೇ ಅದೇ ಥರ ಎಲ್ಲ ಸಚಿವರುಗಳು ಡಿ ಕೆ ಶಿವ ನಮ್ಮ ಸ ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಇರ್ಬೋದು, ಭಾಳ ಕೆಲಸ ಕಾಮಗಾರಿಗಳಿಗೆಲ್ಲ ಗ್ರೇ ಗ್ರೇಟರ್ ಬೆಂಗಳೂರು ಮತ್ತೊಂದು ಬೆಂಗಳೂರು ಅಭಿವೃದ್ಧಿಗೆ ತುಂಬ ಕ ಶ್ರಮ ವಹಿಸ್ತಾ ಇದ್ದಾರೆ. ಇದೆಲ್ಲ ಅಂದರೆ ವಿರೋಧ ಪಕ್ಷದವರು ಸಮಾಧಾನದಿಂದ ಕೈ ಜೋಡಿಸ್ಬೇಕು ಆಡಳಿತ ಪಕ್ಷದ ಜೊತೆಗೆ. ಆಡಳಿತ ಅವರು ಅವರು ಬರ್ತದೆ, ಆಡಳಿತ ಇವ್ರದ್ದು ಬರು ಎಲ್ಲರದು ಆಡ ಎಲ್ಲರೂ ಒಂದೊಂದು ಟೈಮು ಅಧಿಕಾರಕ್ಕೆ ಬರ್ತಾರೆ. ಬಟ್ ಸೆಷನಲ್ಲಿ ಇತ್ತೀಚೆಗೆ ನಡೆದಿದ್ದು ತುಂಬ ಕಳವಳಕಾರಿಯಾಗಿದೆ. ಆ ರೀತಿ ಆಗದೆ ಸರ್ಕಾರ ಸರ್ಕಾರಕ್ಕೆ ಒಳ್ಳೆಯ ಉತ್ತಮ ಆಡಳಿತ ನಡೆಸೋದಕ್ಕೆ ಕೈ ಜೋಡಿಸ್ಬೇಕು ವಿರೋಧ ಪಕ್ಷದವ್ರಿಗೆ ಅಂತ ಕಳಕಳಿಯಿಂದ ಕೇಳ್ಕೊತೀನಿ.
ನಿಮ್ಮ ಹೆಸರು ಸರ್?
ಬಿ ಎಂ ನಾಗೇಶ್, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ.